ನಮಸ್ತೆ, ಯೂನಿವರ್ಸಲ್ ಮನಿ ಮೆಡಿಟೇಷನ್ಗೆ ಸ್ವಾಗತ. ಎಲ್ಲರ ಜೀವನದಲ್ಲಿ ಏನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಸಕ್ಸಸ್ ಆಗಬೇಕು ಅಂತೇಳಿ ಈ ಯೂನಿವರ್ಸಲ್ ಹತ್ರ ಬೇಡ್ಕೋತಾ ಇದ್ದೀನಿ. Thank you universe, thank you universe, thank you universe. ನಮ್ಮ ಜೀವನದಲ್ಲಿ ಈ law of attraction plus money meditation, ಈ ಅಫರ್ಮೇಷನ್, ಈ ಮೂರು ತುಂಬ ಇಂಪಾರ್ಟೆಂಟು ನಮ್ಮ ಜೀವನದಲ್ಲಿ. ಈ ಮೂರು ನಮ್ಮ ಜೀವನದಲ್ಲಿದ್ದರೆ ನಾವು ಸಕ್ಸಸ್ ಆಗೋದು ಗ್ಯಾರಂಟಿ. ನಮ್ಮದು ಎವ್ರಿ ಸಂಡೇ, ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರರವರೆಗೆ one day workshop, one day classes ನಡೀತಾ ಇರುತ್ತೆ. ಈ ಯಾರು ಈ ಇದು ಪ್ರೈಸ್ ಬಂದು ಟ್ರಿಬಲ್ ನೈನ್. ಇದರಲ್ಲಿ ನಿಮಗೆ ಒಂಬತ್ತು ಥರ ಬೆನಿಫಿಟ್ ಸಿಗುತ್ತೆ. ಒಂದು ಬಂದು how law of attraction work in life, ಅಂದರೆ ಈ law of attraction ಅನ್ನೋದು ನಮ್ಮ ಜೀವನದಲ್ಲಿ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದು ತಿಳಿಸ್ತೀನಿ. ಮೂರನೇದು ಬಂದು secret of law of attraction, ಈ ಲವ್ ಆಫ್ ಅಟ್ರಾಕ್ಷನ್ನ ಸೀಕ್ರೆಟ್ ಏನು ಅಂತ ತಿಳಿಸ್ತೀನಿ. ನಾಲ್ಕನೇದು ಬಂದು rules of law of attraction, ಅಂದರೆ ಈ ಲವ್ ಆಫ್ ಅಟ್ರಾಕ್ಷನ್ನ ರೂಲ್ಸ್ ಏನಿದೆ ಅದು ನಮ್ಮ ಜೀವನದಲ್ಲಿ ಹೆಂಗೆ ಅದನ್ನು ಅಪ್ಲೈ ಮಾಡಬೇಕು ಅನ್ನೋದು ತಿಳಿಸ್ತೀನಿ. ಐದನೇದು ಬಂದು formula of law of attraction, ಅದದ್ದು ಫಾರ್ಮುಲಾ ಏನು ಅಂತೇಳಿ ಅದು ವಿವರವಾಗಿ ತಿಳಿಸ್ತೀನಿ. ಆರನೇದು ಬಂದು ರೂಲ್ಸ್ ಆಫ್ ಅಫರ್ಮೇಷನ್, ಅಂದರೆ ಈ ಅಫರ್ಮೇಷನ್ ಹೇಗೆ ನಾವು ಹೇಳಿದರೆ ಅದು ವರ್ಕ್ ಆಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಏಳನೇದು ಬಂದು love of attraction for money, ಮುಖ್ಯವಾದದ್ದು ಈ ಲವ್ ಆಫ್ ಅಟ್ರಾಕ್ಷನಿಂದ ಮನಿನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು, ಮನಿಗೋಸ್ಕರ ಹಣ ಸಂಪಾದನೆ ಮಾಡೋದಕ್ಕೆ ಏನು ಅಫರ್ಮೇಷನ್ ಮಾಡಬೇಕು ಅನ್ನೋದು ವಿವರವಾಗಿ ತಿಳಿಸ್ತೀನಿ. ಎಂಟನೇದು ಬಂದು how to apply daily life in affirmation. ಎಂಟನೇದು ಬಂದು how to apply law of attraction in daily life. ಈ law of attraction ಅನ್ನೋದು ಡೈಲಿ ಲೈಫಲ್ಲಿ ನಾವು ಹೇಗೆ ಯೂಸ್ ಮಾಡೋದು ಅಂತೇಳಿ ತಿಳಿಸ್ತೀನಿ. ಒಂಬತ್ತನೇದು ಬಂದು ಮುಖ್ಯವಾದದ್ದು, ನನಗಿಷ್ಟವಾದದ್ದು, ಈ ಟ್ರಿಪಲ್ ನೈನ್ ಫೀಸ್ ಅನ್ನೋದು ಏನು ಪೇ ಮಾಡ್ತೀರೋ, ನನ್ನ ಕ್ಲಾಸ್ಗಳಲ್ಲಿ ಯಾರೇ ಆಗಲಿ ಏನು ಫೀಸ್ ಇರುತ್ತಲ್ಲ ಆ ಫೀಸನ್ನು ಅರ್ನ್ ಮಾಡಿಕೊಡ್ಬೇಕು ಅನ್ನೋದು ನನ್ನ ಆಸೆ. ಅಟ್ಲೀಸ್ಟ್ ಈ ಫೀಸನ್ನು ಅರ್ನ್ ಮಾಡಿಕೊಟ್ರೆ ಶೇರ್ ಮಾರ್ಕೆಟಲ್ಲಿ ಅಷ್ಟೊತ್ತಿಗೆ ನನಗೂ ಸಮಾಧಾನ, ಮತ್ತು ಅವ್ರಿಗೂ ಕಲ್ತ್ಕೊಂಡಂಗೆ ಜೀವನದಲ್ಲಿ ಅದೊಂದು ಇನ್ಕಮ್ ಬರೋದಕ್ಕೆ ಅವ್ರಿಗೊಂದು ದಾರಿ ಆಗುತ್ತೆ. ಇದು ನನ್ನ ಆಸೆ. ಈ ಒಂಬತ್ತು ವಿಷಯಗಳನ್ನು ನಿಮಗೆ ಈ ಒನ್ ಡೇ ಕ್ಲಾಸಲ್ಲಿ ತಿಳಿಸ್ತೀನಿ. ದಯವಿಟ್ಟು ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರೋ ಎವ್ರಿ ಸಂಡೇ ಮಾರ್ನಿಂಗ್ ನೈನಿಂದ ಈವ್ನಿಂಗ್ ಸಿಕ್ಸ್ವರೆಗೂ ಇರುತ್ತೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರೋ ಅವರು ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಳ್ಳಿ ಅಂತ ಆಲ್ the best ಎಲ್ಲರಿಗೂ ಹೇಳ್ತಾ ನೆಕ್ಸ್ಟು ಮುಂದಿನ ಸಬ್ಜೆಕ್ಟ್ಗೆ ಹೋಗೋಣ ನಾವು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಒಂದು ನಾಲ್ಕು ಸ್ಟೆಪ್ ಥರ ವಿವರವಾಗಿ ತಿಳಿಸ್ತೀನಿ. ಈ ವಿಡಿಯೋವನ್ನು ಲಾಸ್ಟ್ವರೆಗೂ ನೋಡಿ, ನಿಮಗೊಂದು ಹೊಸ ಸಬ್ಜೆಕ್ಟು, ಹೊಸ ಸರ್ಪ್ರೈಸು ನಿಮಗೆ ಸಿಗುತ್ತೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಮತ್ತು ಈ ವಿಡಿಯೋದನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಕಮೆಂಟ್ ಮುಖಾಂತರ ಏನು ಅನಿಸುತ್ತೋ ಅದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಿಮಗೇನಾದರೂ ಇದ್ರ ಬಗ್ಗೆ ಈ ರಿಲೇಟೆಡ್ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ವೀಡಿಯೋಸ್ ಮಾಡ್ತೀನಿ. ಓಕೆ, ವಿಡಿಯೋಗೆ ಹೋಗೋಣ. ಈ ಮೂರು ಬಗ್ಗೆ money meditation, affirmation, love law of attraction ಇವು ವರ್ಕ್ ಮಾಡಬೇಕಂದ್ರೆ ನಾವು ಏನು ಚೇಂಜ್ ಮಾಡ್ಕೋಬೇಕು ನಮ್ಮ ಡೈಲಿ ಲೈಫಲ್ಲಿ ಅಂತೇಳಿ ಇವತ್ತು ತಿಳ್ಕೊಳ್ಳೋಣ. ಮೊದಲನೇದು ಬಂದು ನಮ್ಮ ಜೀವನಕ್ಕೆ ಬೇಕಾಗಿರುವ ಮುಖ್ಯಾಂಶಗಳು. ನಾವು ಯಾವಾಗಲೂ ನಮ್ಮ ಬಗ್ಗೆ ನಾವೇ ಕೇವಲವಾಗಿ ತಿಳ್ಕೊತಾ ಇರ್ತೀವಿ, ಮನಸ್ಸಲ್ಲಾಗಲೂ ಸರಿ, ಇನ್ನೊಬ್ಬರ ಹತ್ರ ಮಾತಾಡೋವಾಗ್ಲಾಗ್ಲೂ ಸರಿ, ನಾವು ನಮ್ಮ ಬಗ್ಗೆನೇ ತುಂಬ ಬ್ಯಾಡಾಗಿ ಥಿಂಕ್ ಮಾಡ್ತಾ ಇರ್ತೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮೈಂಡಲ್ಲಿ ಒಂದು ಅದು ಒಂದು ಜೆರಾಕ್ಸ್ ಮಿಷನ್ ಇದ್ದಂಗೆ, ನಾವೇನು ಥಿಂಕ್ ಮಾಡ್ತೀವೋ ಅದೇ ಪ್ರಿಂಟೌಟ್ ಬರುತ್ತೆ. ಅದೇ ಥರ ನಾವೇನು ಥಿಂಕ್ ಮಾಡ್ತೀವೋ, ಮೊದಲನೇದು ಬಂದು ನಮ್ಮ ಬಗ್ಗೆ ನಾವು ಬ್ಯಾಡಾಗಿ ತಿಳ್ಕೊಳ್ಳೋದು, ಎರಡನೇದು ಬಂದು ಯಾವಾಗಲೂ ಕೋಪದಲ್ಲಿರೋದು, ತುಂಬ ಕೋಪವಾಗಿ ಮಾತಾಡೋದು, ಮತ್ತು ಇನ್ನೊಬ್ಬರನ್ನು ನಿಂದಿಸೋದು, ಅವ್ರು ಹಿಂಗೆ ಇವ್ರು ಹಿಂಗೆ, ಬೆರಳು ಎಲ್ಲರನ್ನೂ ಬೆಳಿಗ್ಗೆ ಎದ್ದಿದ್ರೆ ಸಾಯಂಕಾಲವರೆಗೂ ಅವ್ರನ್ನ ಇವ್ರನ್ನ ನಿಂದಿಸೋದೇ ಆಗಿರುತ್ತೆ. ಮತ್ತು ನಮ್ಮ ಬಗ್ಗೆ ಅವರು ದೊಡ್ಡವರು, ಇವರು ದೊಡ್ಡವರು, ನಾನು ಚಿಕ್ಕವನು, ಅವ್ರು ದೊಡ್ಡವರು, ಆ ಆ್ಯಕ್ಟ್ರ್ ದೊಡ್ಡವರು, ಈ ಆ್ಯಕ್ಟ್ರ್ ದೊಡ್ಡವರು ಅಂತ ಈ ಥರ ಥಿಂಕ್ ಮಾಡೋದು. ಇದರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ನಾವು ಏನು ಕ್ಯಾರಿ ಮಾಡ್ತೀವಿ ನಮ್ಮ ಮೈಂಡಲ್ಲಿ, ಈ ನಾಲ್ಕು ವಿಷಯಗಳಲ್ಲಿ ನಾವು ಕೋಪ ಆಗಿರ್ಬೋದು, ನಮ್ಮ ಬಗ್ಗೆ ನಾವು ಬ್ಯಾಡಾಗಿರೋ ಇರೋದಾಗಿರ್ಬೋದು, ಇನ್ನೊಬ್ರು ಕಂಪೇರ್ ಮಾಡೋದಾಗಿರ್ಬೋದು, ಇನ್ನೊಬ್ರು ನಿಂದಿಸೋದಾಗಿರ್ಬೋದು, ಇವೆಲ್ಲ ಯಾವಾಗ ನಮ್ಮ ಮೈಂಡಲ್ಲಿರುತ್ತೋ, ಏನು ಕ್ಯಾರಿ ಮಾಡ್ತೀವೋ ಅದಕ್ಕೆ ರಿಲೇಟೆಡ್ ಸಂಬಂಧಪಟ್ಟಿದ್ದೇ ನಮಗೆ ಈ ಯೂನಿವರ್ಸಲ್ ಕನೆಕ್ಟ್ ಮಾಡುತ್ತೆ. ಯೂನಿವರ್ಸಲ್ಗೆ ಒಳ್ಳೇದ್ಯಾವುದು ಕೆಟ್ಟದಾವುದು ಅಂತ ಗೊತ್ತಿಲ್ಲ. ನಾವಿಲ್ಲಿ ಏನು ಥಿಂಕ್ ಮಾಡ್ತೀವೋ ಅದು ನಡೆಯೋದು, ಅದು ಕೊಡೋದೇ ವಿಶ್ವ, ಈ ವಿಶ್ವದ ಒಂದು ಉದ್ದೇಶ ಅಷ್ಟೆ. ಅದು ನೀವು ಒಳ್ಳೇದಾ ಕೆಟ್ಟದ್ದಾ ಅನ್ನೋದು ಅದು ಗೊತ್ತಿಲ್ಲ. ಅದರಿಂದ ನೀವು ಆ ಥರ ಥಿಂಕ್ ಮಾಡಿದಾಗ, ಆ ಮೈಂಡ್ ಸೆಟ್ಟಲ್ಲಿದ್ದಾಗ ಏನಾಗುತ್ತೆ ಅಂದರೆ, ಆ ಥರ ಇರೋರು ಆ ಥರ ಇರೋ ಜನರನ್ನೇ, ರಿಲೇಟಿವ್ ಜನನೇ ನಮ್ಮನ್ನು ಪರಿಚಯ ಮಾಡಿಸುತ್ತೆ. ಅವಾಗ ನಮ್ಮ ಲೈಫು ಅದೇ ಥರ ಇರುತ್ತೆ. ಮತ್ತು ಮೇಯ್ನಾಗಿ ಇನ್ನೊಬ್ರು ಕಂಪೇರ್ ಮಾಡ್ತೀವಿ ನಾವು. ಇವಾಗ ಆ ಹೀರೋ ದೊಡ್ಡವರು, ಈ ಹೀರೋ ಪೊಲಿಟಿಷಿಯನ್ ದೊಡ್ಡವರು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀವಿ. ಆದರೆ ಆ ಹೀರೋ ಅಷ್ಟು ದೊಡ್ಡವರಾಗಿದ್ದು ಯಾರಿಂದ? ನಮ್ಮಿಂದ ತಾನೇ. ಅವಾಗ ಯಾರು? ನಾವು ಅವ್ರಿಗೆ ಭಿಕ್ಷೆ ಆಗಿರೋದು, ಹೌದಾ? ನಮ್ಮಿಂದ ಅವ್ರು ಹೀರೋ ಆಗಿರೋದು, ಅವರಿಂದ ನಾವು ಏನು ಆಗಿಲ್ಲ, ನಮಗೇನು ಬೆನಿಫಿಟ್ ಇಲ್ಲ, ಆಯಿತಾ? ನಮ್ಮಿಂದ ಅವ್ರು ಹೀರೋ ಆಗಿರೋದು. ಆ ಥರ ಹೆಮ್ಮೆಯಿಂದ ನಾವು ಫೀಲ್ ಆಗಬೇಕು. ಪೊಲಿಟಿಷಿಯನ್ನು ಪೊಲಿಟಿಷಿಯನ್ನು ಅಷ್ಟೇ, ನಾವು ಓಟ್ ಆಗಿದ್ದಕ್ಕೆ ಅವರು ಮುಖ್ಯಮಂತ್ರಿ ಆಗ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಮಿನಿಸ್ಟರ್ ಆಗಿರ್ಬೋದು, ಏರಿಯಾ ಕಾರ್ಪೊರೇಟರ್ ಆಗಿರ್ಬೋದು. ನಾವು ಓಟ್ ಆಗಿರೋದಕ್ಕೆ ಅವ್ರು ಹಾಕಿರೋದು, ಅವರಿಂದ ನಮಗೇನು ಬೆನಿಫಿಟ್ ಸಿಗ್ತಾ ಇಲ್ಲ. ಓಕೆ, ನಮ್ಮಿಂದನೇ ಅವ್ರಿಗೆ ಬೆನಿಫಿಟ್ ಸಿಗ್ತಾ ಇರೋದು. ಇಲ್ಲಿ ಯಾರು ಗ್ರೇಡು? ನಾವೇ ಗ್ರೇಡು. ಆ ಥರ ಫೀಲ್ ಆಗ್ಬೇಕು. ನಾವು ಅವ್ರಿಗೆ ಭಿಕ್ಷೆ ಆಗ್ತಾ ಇರೋದು, ನಮ್ಮ ಅವ್ರ ಕಡೆಯಿಂದ ನಮಗೇನು ಇಲ್ಲ, ಆಯಿತಾ? ಆ ಥರ ಹೆಮ್ಮೆಯಿಂದ ಫೀಲ್ ಆಗಿ ನೀವು ನಿಮಗೆ ನೀವೇ ಕಿಂಗ್, ಆಯಿತಾ? ಎಲ್ಲ ಪಾಸಿಟಿವ್ ಥಿಂಕ್ ಮಾಡಿ. ಪಾಸಿಟಿವ್ ಥಿಂಕ್ ಮಾಡಿದಾಗಲೇ ಈ ಪಾಸಿಟಿವ್ ಸಂಬಂಧಪಟ್ಟ ರಿಲೇಟಿವ್ ಎಲ್ಲನೂ ಪರಿಚಯ ಆಗ್ತವೆ. ಈ ಮನಿ ಮೆಡಿಟೇಷನ್ನು, ಈ ಅಫರ್ಮೇಷನ್ನು, ಈ ಸಂಕಲ್ಪ ಬಂದು, ಈ law of attraction ಬಂದು ಈ ಥರ ಇರೋರಿಗೆ ಅದು ಕನೆಕ್ಟ್ ಆಗಲ್ಲ, ಅದ್ರ ರಿಸಲ್ಟು ಕೊಡಲ್ಲ. ಆದ್ದರಿಂದ ಇದೆಲ್ಲ ಬಿಟ್ಟು ಪಾಸಿಟಿವ್ ಆಗಿ ಯಾವಾಗ ಇರ್ತೀವೋ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀವೋ, ಆವಾಗ ನಮ್ಮ ಪಾಸಿಟಿವ್ನೇ ನಮ್ಗೆ ರಿಸಲ್ಟ್ ಕೊಡುತ್ತೆ. ಆದ್ದರಿಂದ ಅದು ಈ ನಾವು ಸಕ್ಸಸ್ ಆಗದೆ ಇರೋದಕ್ಕೆ ಕಾರಣ. ನಾವು ಅನ್ ಏನು ಅನ್ಕೊಟ್ಟಿರ್ತೀವೋ ನಮ್ಮ ಮೈಂಡಲ್ಲಿ ಅದೇ ಥರ ನಮ್ಮ ಜೀವನ ನಡೀತಾ ಇರುತ್ತೆ. ನೀವು ಬೇಕಂದರೆ ಒಂದ್ಸಲಿ ಕಣ್ಣು ಮುಚ್ಚು, ಹತ್ತು ನಿಮಿಷ ಒಂದು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ನೋಡಿ ಬೇಕಂದರೆ. ನಮ್ಮ ಮೈಂಡಲ್ಲಿ ನಾವು ಏನು ಕ್ಯಾರಿ ಮಾಡ್ತೀವೋ ಅದೇ ನಡೀತದೆ. ಎಕ್ಸಾಂಪಲ್ಗೆ ಹೇಳ್ಬೇಕಂದ್ರೆ, ಇವಾಗ ಬ್ಯಾಂಕಲ್ಲಿ ನೀವೊಂದು ಒಂದು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಇನ್ವೆಸ್ಟ್ಮೆಂಟ್ ಮಾತ್ರ ಬರುತ್ತಾ? ಆ ಜೊತೆಗೆ ಇಂಟ್ರೆಸ್ಟ್ ಸೇರಿ ಬರುತ್ತಲ್ಲ. ಅದೇ ಥರ ನಾವು ಮೈಂಡಲ್ಲಿ ಏನು ಇಟ್ಕೊಂಡು ರನ್ ಮಾಡ್ತೀವೋ ಅದು ಇಂಟ್ರೆಸ್ಟ್ ಸಮೇತ ರಿಟರ್ನ್ ನಮಗೆ ಬರುತ್ತೆ. ಅದು ಪಾಸಿಟಿವಾ ನೆಗೆಟಿವಾ ಅಂತ ಯೂನಿವರ್ಸಲ್ಲಿ ಗೊತ್ತಿಲ್ಲ, ಆದರೆ ಅದು ನಮ್ಮ ಕೈಯಲ್ಲಿ ನಾವು ಮಾಡೋದ್ರಲ್ಲಿ ಇದೆ. ಅದಕ್ಕೆ ಪಾಸಿಟಿವ್ ಥಿಂಕ್ ಮಾಡಿ, ಪಾಸಿಟಿವ್ ಆಗಿ ಒಳ್ಳೇದು ಥಿಂಕ್ ಮಾಡಿ, ಒಳ್ಳೆ ಅಫರ್ಮೇಷನ್ ಮಾಡ್ಕೊಳ್ಳಿ. ಮೂರನೇದು ಇಂಪಾರ್ಟೆಂಟು, ಈ ಕ್ಷಮೆ ಗುಣ ಇರಲಿ ನಿಮಗೆ. ಯಾಕೆಂದರೆ ಈ ಎಮೋಷನಲ್ ಯಾರ ಮೇಲೇನಾದರೂ ಕೋಪ ಆಗಲಿ ಇಲ್ಲಾಂದರೆ ದ್ವೇಷ ಆಗಲಿ, ಅದನ್ನು ಕ್ಯಾರಿ ಮಾಡಿದಷ್ಟು ಅದು ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ನಾವು ಏನಾದರೂ ತಪ್ಪು ಮಾಡಿದಾಗ ಆ ದೇವ್ರ ಹತ್ರ ಈ ದೇವಸ್ಥಾನಕ್ಕೆ ಆ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಅಂತ ಹೋಗ್ತೀವಿ, ನನ್ನ ಕ್ಷಮಿಸ್ಬಿಡು ದೇವರೇ ಅಂತ ಹೇಳ್ಬಿಟ್ಟು. ಆದರೆ ನಾವು ತಪ್ಪು ಮಾಡಿದ್ರೆ ದೇವ್ರು ಕ್ಷಮಿಸ್ತಾನೆ, ಅದೇ ನಮ್ಮವ್ರು ಯಾರಾದರೂ ತಪ್ಪು ಮಾಡಿದ್ರೆ ನೀವು ಕ್ಷಮಿಸಲ್ಲ. ಅದನ್ನು ಹಂಗೆ ನೀನು ನೋಡ್ಕೋತೀನಿ, ನೀನು ಆಮೇಲೆ ನೋಡ್ತೀನಿ ನೋಡಿ ನಿನ್ನ ಕತೆ ಅಂತ ಕ್ಯಾರಿ ಮಾಡಿದ್ರೆ ಲೈಫ್ ಲಾಂಗು ಅದನ್ನು ಕ್ಯಾರಿ ಮಾಡ್ತಾ ಇರ್ತೀರ. ಅದರಿಂದ ಯಾರಿಗೂ ಲಾಭ ಇಲ್ಲ, ನಷ್ಟನೇ ನಮಗೆ ನಡೆಯೋದು. ಆದ್ದರಿಂದ ಎಲ್ಲವನ್ನು ಒಂದ್ಸಲಿ ನೋಡಿ, ಒಂದು ಕಣ್ಣು ಮುಚ್ಕೊಂಡು ಒಂದ್ಸಲಿ ನಾನು ಇವ್ರನ್ನ ಕ್ಷಮಿಸಿದ್ದೀನಿ, ನನ್ನ ಮನಸ್ಸಿಂದ ಅದನ್ನೆಲ್ಲ ತೆಗೆದಿದ್ದೀನಿ ಅಂತೇಳಿ ಕಣ್ಣು ಮುಚ್ಕೊಂಡು ಯೂನಿವರ್ಸಲ್ಲಿ ಒಪ್ಪಿಸಿ ಒಂದ್ಸಲಿ. ಆವಾಗ ನಿಮ್ಮ ಮನಸ್ಸು ಎಷ್ಟು ರಿಲ್ಯಾಕ್ಸ್ ಆಗುತ್ತೆ, ಎಷ್ಟು ಪ್ರಶಾಂತವಾಗಿರುತ್ತೆ ಅಂತ ಫೀಲ್ ಆಗಿ ಅಷ್ಟು ನೋಡಿ. ಇವಾಗ ಅದ್ರ ಬಗ್ಗೆ ಮಾತಾಡ್ತಾ ಇದ್ರೇ ಒಂಥರ ರಿಲ್ಯಾಕ್ಸ್ ಆಗುತ್ತೆ ಮೈಂಡ್. ಆ ಥರ ಇದ್ದಾಗಲೇ, ಇವೆಲ್ಲ ಇದ್ದಾಗಲೇ ಈ law of attraction, money meditation, ಈ ಅಫರ್ಮೇಷನ್ ಇವೆಲ್ಲ ಸಕ್ಸಸ್ ಆಗೋದು. ಇವೆಲ್ಲ ಹೇಗೆ ರಿಮೂವ್ ಮಾಡೋದು, ಹೇಗೆ ಈ ಟೆಕ್ನಿಕೆಲ್ಲ ಯಾವ ಟೆಕ್ನಿಕ್ ಯೂಸ್ ಮಾಡಿದ್ರೆ ಇವೆಲ್ಲ ರಿಮೂವ್ ಆಗಿ ಯಾವಾಗ ಪಾಸಿಟಿವ್ ಎನರ್ಜಿ ಎಲ್ಲ ಫಿಲ್ ಮಾಡು ಫಿಲ್ ಮಾಡ್ಬೋದು ಅನ್ನೋದು ನಮ್ಮ ಕ್ಲಾಸಸ್ ಎಲ್ಲ ತಿಳಿಸ್ತೀನಿ. ಕ್ಲಾಸ್ ಅಟೆಂಡ್ ಮಾಡೋದ್ರಿಂದ ನಿಮ್ಗೇನು ಬೆನಿಫಿಟ್ ಅಂದರೆ, ಮಣ್ಣು ತೆಗೆದರೆ ಚಿನ್ನ ಸಿಗುತ್ತೆ, ನಿಮ್ಮ ಮನಸ್ಸು ಶುದ್ಧಿ ಮಾಡಿದರೆ ಸಕ್ಸಸ್ ಸಿಗುತ್ತೆ, ಒಳ್ಳೆ ಲೈಫ್ ಸಿಗುತ್ತೆ. ಬನ್ನಿ, ಈ ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೂ ಕ್ಲಾಸಸ್ ಇರುತ್ತೆ. Price triple nine. ಆ ಟ್ರಿಬಲ್ ನೈನ್ ಏನಿದೆಯೋ ಅದು ಶೇರ್ ಮಾರ್ ಶೇರ್ ಮಾರ್ಕೆಟ್ ಮುಖಾಂತರ ನಿಮಗೆ ರಿಟರ್ನ್ ಬರ್ಸೋದು ನನ್ನ ಗುರಿ ಆ್ಯಕ್ಚುಲಿ. ಮತ್ತು ಇದೊಂದ್ಸಲಿ ನೀವು ನಿಮ್ಮ ಲೈಫಲ್ಲಿ ಎಲ್ಲೆಲ್ಲೋ ಎಷ್ಟೋ ದುಡ್ಡು ವೇಸ್ಟ್ ಮಾಡಿರ್ತೀರ, ಆದರೆ ಇದೊಂದ್ಸಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಲೈಫ್ಗೆ ಒಂದು ಮರೆಯೋಕ್ಕಾಗದೇ ಇರೋ ದಿನ, ಮರೆಯೋಕ್ಕಾಗದೇ ಇರೋ ವಿಷಯಗಳೆಲ್ಲ ನಿಮಗೆ ಇವತ್ತು ಸಿಗುತ್ತೆ. ಖಂಡಿತವಾಗ್ಲೂ ನಿಮ್ಮ ಲೈಫಲ್ಲಿ ಒಂದು ಒಂದು ಒಂದ್ಸಲಿ ಹೋಟ್ಲಿಗೆ ಹೋದರೆ ನಿಮ್ಗೆ ಆಗೇ ಹೋಗುತ್ತೆ ಅಮೌಂಟು. ಆದರೆ ಇಲ್ಲಿ ನೀವು ಆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ಲೈಫು ಒಂದು ಬದಲಾಗತ್ತೆ. ಒಂದ್ಸರಿ ಯೋಚನೆ ಮಾಡಿ, ಡಿಸೈಡ್ ಮಾಡ್ಕೊಳ್ಳಿ. ಇವಾಗ ಇದೆಲ್ಲ ಈ ಕ್ಲಾಸಸ್ ಎಲ್ಲ ಏನು, ಈ ಕ್ಲಾಸಕ್ಕೆ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ಈ ಅಫರ್ಮೇಷನ್ನು, ಈ law of attraction, ಈ ಮನಿ ಮೆಡಿಟೇಷನ್ ಎಲ್ಲ ನಾವು ಈ ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿಯನ್ನು ರಿಮೂವ್ ಮಾಡ್ತೀವಿ. ರಿಮೂವ್ ಮಾಡಿ ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿನ ರಿಮೂವ್ ಮಾಡಿ ಪಾಸಿಟಿವ್ ಎನರ್ಜಿ ಫೀಲ್ ಮಾಡ್ತೀವಿ. ಅದು ಹೇಗೆ ಅಂತೇಳಿ ಆ ಟೆಕ್ನಿಕನ್ನು ಆ ಕ್ಲಾಸಸ್ಸೆಲ್ಲ ಮಾಡೋಕ್ಕಾಗೋದು. ಆ ಥರ ಜೂಮ್ ಮೀಟಿಂಗಲ್ಲಿರುತ್ತೆ, ಆನ್ಲೈನಲ್ಲಿ ಇರುತ್ತೆ. ಮುಖ್ಯವಾಗಿ ಕೇಳಿಸ್ಕೊಳ್ಳಿ, ಜೂಮ್ ಮೀಟಿಂಗ್ ಆನ್ಲೈನಲ್ಲಿ ಇರುತ್ತೆ. ಎವ್ರಿ ಸಂಡೇ ಅಟೆಂಡ್ ಆಗಿ ನಿಮ್ಮ ಲೈಫ್ಗೆ ಒಂದು ಬದಲಾವಣೆ, ಒಂದು ನಿಮ್ಮ ಲೈಫ್ಗೆ ಒಂದು ಬದಲಾವಣೆಯನ್ನು ತಂದುಕೊಳ್ಳಿ ಅಂತ ಹೇಳ್ತಾ, ಆಲ್ the best ಹೇಳ್ತಾ, thank you, thank you universe. Jai Hind, Jai Karnataka, ನಮಸ್ತೆ, ಆಲ್ the best.